ಹಾಯ್ ಫ್ರೆಂಡ್ಸ್, ಆರಾಮದೀರಾ? ನಾನು ಆರಾಮದೀನಿ ರೀ. ಇವರು ಹೋದರು. ಬೆಳಗ್ಗೆ ಬಕ್ರಿ ಹೀರಿಕಾಯಿ ಪಲ್ಯ, ಅನ್ನ ಸಾರು ಮಾಡಿ ಕೊಟ್ಟು ಕಳ್ಸಿದ್ನೆ. ಅವಲಕ್ಕಿ ಮಾಡಿದ್ನೆ, ತಿಂದು ಹೋದರು. ನಮ್ಮದು ಸ್ನಾನ ಆಯ್ತು. ವರ್ಣಿಕನು ಸ್ನಾನ ಮಾಡಕತ್ತಾಳ ಏನ. ನಮ್ಮ ಅತ್ತಿಯರು ಬಂದಾರಲ್ಲ, ಅವ್ರ ಜೊತೆನೇ ಮಾಡ್ಸ್ಯಂತಾಳ ಅಕ್ಕಿ. ಮತ್ತು ಫ್ರೆಂಡ್ಸ್, ಬೆಳಗ್ಗೆದ್ದು ಹಿಂಗೆ ರೊಟೀನು ನಂದು. ಆಫೀಸಿಗೆ ಹೊಂಟ್ರ ಹೆಂಗೆ ಅನ್ಸತಿ ವಿಡಿಯೋ ಹೇಳ್ರಿ. ಚುಮ್ಮರಿ ತೊಗೊಂಡ್ರ ಊರಿಗೆ ಹೊಂಟಾರ, ಬೇರೆ ಕಡೆ ಊರಿಗೆ. ಅದಕ್ಕೆ ಚುಮ್ಮರಿ ತೊಗೊಂಡ್ರ ನಮ್ಮ ಅತ್ತಿಯರು ಈಗ. ಮತ್ತು ಫ್ರೆಂಡ್ಸ್, ಶಿಕ್ಕಿ. ಮತ್ತು ಫ್ರೆಂಡ್ಸ್, ಈ 4 ದಿವ್ಸ ಮಳೆ ಐತಂತ ಹೇಳ್ಯಾರ ಇಲ್ಲಿ ಧಾರವಾಡದಾಗ. ಈಗಂತೂ ಸಾಯಂಕಾಲ ಅನ್ನತ್ಲೆ ಮಳೆ ಬಂದ್ಬಿಡ್ತೈತಿ ಧಾರವಾಡದಾಗ, ತೊಂದರೆ ಆಗ್ಬಿಟ್ಟೈತಿ. ಟ್ಯೂಷನಿಗೆ ಕಳಿಸ್ಬೇಕು ವರ್ಣಿಕಾನ. ಬೆಳಗ್ಗೆ 1 ತಾಸು, ಸಾಯಂಕಾಲ 2 ತಾಸು. ನೋಡ್ರಿ, ನಾಷ್ಟ ಮಾಡಿದ್ಮ್ಯಾಗ ಚಹಾ ಮಾಡಾಕತ್ತೀನಿ ನೋಡ್ರಿ. ಬೆಳಗ್ಗೆ 12 ಗಂಟೆ ತನಕ ಕೆಲಸ ಇರ್ತೈತಿ. ಹೋಗ್ತಾರಲ್ಲ ಮತ್ತು ಪಾಪ ಗಂಡ್ಮಕ್ಳು, ಅವರಿಗೆ ಕಟ್ಬೇಕು. ನಾವು ಮಾಡಿದರೆ ಅವ್ರು ತಿಂದು ಹೋಗ್ತಾರ ಪಾಪ, ಅದಕ್ಕೆ ರೀ ಫ್ರೆಂಡ್ಸ್. ಮತ್ತು ಫ್ರೆಂಡ್ಸ್, ಇದು ಏನು ಈ ಚಹಾ ಕುಡಿದು ನಮ್ಮ ಅತ್ತೆ ನಮ್ಮ ವರ್ಣಿಕಾ ಬಟ್ಟೆ ಬಾಂಡೆ ಮಾಡ್ತಾರ. ನಾನು ಚಟ್ನಿ ಪುಡಿ, ಗುರೆಳ್ಳು ಪುಡಿ ಇವೆಲ್ಲ ಮಾಡ್ಕೊತೀನಿ. ನಮ್ಮ ವರ್ಣಿಕಾ ಬಾಂಡೆ ಬಟ್ಟೆ ಮಾಡೋದು ನೋಡ್ರಿ.
ನೋಡಿರಿ,
ಆಮೇಲೆ ಹಾಗೆ ಕ್ಲಿಪ್ ಅಷ್ಟೇ ತೊಗೊಂಡೀನಿ ರೀ.
ಬೇಳೆ ಕುದ್ಸೀನಿ, ಅನ್ನ ಮಾಡಬೇಕು, ಚಹಾ ಇಟ್ಟೀನಿ,
ನೋಡ್ರಿ ಹೆಂಗೆ ಆಟ ಆಡ್ತಾಳೆ ನೀರೊಳಗೆ. ಮಕ್ಕಳನ್ನ ಬಿಟ್ರೆ ನೋಡ್ರಿ ಹೆಂಗೆ ಮಾಡ್ತಾರೆ ಅವರು. ಮತ್ತು ಫ್ರೆಂಡ್ಸ್,
ಕಸ ಹೊಡೆದು ಬಾಂಡೆ ತಿಕ್ಕಿ ಬಂದೀನೀಗ. ಮತ್ತು ಫ್ರೆಂಡ್ಸ್,
ಹೆಂಗೆ ಅನಿಸ್ತೈತಿ ವಿಡಿಯೋ ಹೇಳ್ರಿ.
ನಾನು ಶಾಲಿನಿ, ನನ್ನ ಹೆಸರು ಶಾಲಿನಿ.
ಒಬ್ಬೊಬ್ಬರು ಒಂದೊಂದು ಥರ ಅಂತಾರೆ ಇದಕ್ಕೆ. ಭತ್ತ ಅಂತಾರೆ, ಬದ್ನಿಕಾಯಿ ಭತ್ತ ಅಂತಾರೆ. ಒಬ್ಬೊಬ್ಬರು ಬದ್ನಿಕಾಯಿ ಸುಟ್ಟು ಚಟ್ನಿ ಮಾಡ್ತಾರೆ ಅಂತಂದು ಅಂತಾರೆ. ನಾನಂತೂ ಬದ್ನಿಕಾಯಿ ಸುಟ್ಟು ಚಟ್ನಿ ಮಾಡ್ತೀನಿ ಅಂತಂದು ಅಂತೀನಿ. ನೋಡಿರಿ, ಇದಕ್ಕೆ ಹೀಗೆಲ್ಲ ಸುಡಬೇಕಾ ಗ್ಯಾಸಿನ ಮ್ಯಾಗಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕ್ಬೇಕ್ರಿ, ಚೆನ್ನಾಗಾಗತ್ತಾ. ನೋಡಿರಿ, ಈ ಥರ ಸುಡ್ತೀನಿ ನಾನು. ನೋಡಿರಿ, ಉಳ್ಳಾಗಡ್ಡಿ ಒಂದು ಹೆಚ್ಕೊಂಡು ನಾನು ಸಾಕಂತಂದು ಎರಡಕ್ಕೆ ಒಂದು, ಎರಡು ಬದ್ನಿಕಾಯಿ ಸುಟ್ಟಿನಿ, ಒಂದು ಉಳ್ಳಾಗಡ್ಡಿ ಹೆಚ್ಚೀನಿ. ನಿಮಗೆ ಉಪ್ಪು ಖಾರ ಎಣ್ಣೆ ಜಾಸ್ತಿ ಬೇಕಂದ್ರೆ ಸರಿ ಹೋತು. ಮತ್ತು ಒಂದೊಂದು ಹುಳ ಇರ್ತವೆ. ಅಂದರೆ ನಾನು ಆಲ್ಮೋಸ್ಟ್ ನಾನು ಸುಟ್ಟಿದ್ದು ಯಾವ ಹುಳ ಬಂದಿಲ್ಲ, ಇದ್ದೇ ಇರ್ತವೆ. ಮತ್ತೇನು ಮಾಡ್ಬೇಕ್ರಿಪ್ಪ, ತೆಗಿಬೇಕ್ರಿ, ಮತ್ತೊಂದು ಸುಡ್ಬೇಕ್ರಿ ಅಷ್ಟೇ. ಒಳಗಲ್ದು ಏನು ಕಂಡು ಬರೋದಲ್ಲ ಅಂತಂದು ಅಂತೀವಿ, ಮತ್ತೇನು ಮಾಡಬೇಕು ಅಂದರೆ ಒಬ್ಬೊಬ್ರು ಹೆಚ್ಚಿ ಕುಕ್ಕರ್ ಒಳಗಿಟ್ಟು ಅದನ್ನ ಆಮ್ಯಾಗ ಮೆತ್ತಗಾದ್ಮ್ಯಾಗ ಮತ್ತೆ ಇದನ್ನ ನನ್ಗೆ ಆ ಥರ ಸೇರೋದಿಲ್ಲ. ನಾನಂತೂ ಈ ಥರ ಮಾಡ್ತೀನಿ, ನೀವು ಹೇಳಿರಿ ನೀವು ಯಾವ ಥರ ಮಾಡ್ತೀರಿ ಅಂತಂದು ಕಮೆಂಟ್ ಬಾಕ್ಸ್ ಒಳಗೆ. ನಾ ಸುಟ್ಟು ಈ ಥರ ಮಾಡ್ತೀನಿ ನೋಡಿರಿ. ಮತ್ತು ಊಟ ಆದ್ಮ್ಯಾಗ ಇವು ವರ್ಣಿಕನು ಬಟ್ಟೆ ಇದ್ವು, ಮಡ್ಚಂತ ಕುಂತಿದ್ನೆ ಟಿವಿ ನೋಡ್ಕೊತ. ಹಾಗೆ ಕೆಲಸ ಇರ್ತಾವಲ್ರಿಪ್ಪ.
ನೋಡಿರಿ. ಮತ್ತು ಫ್ರೆಂಡ್ಸ್, ಒಂದೊಂದು ಇದನ್ನು ಮಾಡಕತ್ತೀನಿ ನಾನು. ಮತ್ತು ವೇಸ್ಟ್ ಬಟ್ಟೆ ಇದ್ದದ್ದು ತೆಗಿತೀನಿ. ಮತ್ತು ಫ್ರೆಂಡ್ಸ್, ನೋಡಿರಿ, ಡೈಲಿ ವೇರಿನೂ ಇವು ಟೀ ಶರ್ಟ್ಗಳು, ಇವೆರಡು ಪ್ಯಾಂಟ್ಗಳು. ಇವರು ನಮ್ಮ ಮನೆಯವರು ಇವು. ನೋಡಿರಿ, ಇವೆಲ್ಲ ಟವಲ್ಸು, ಲಂಗ, ನೈಟಿ, ಸ್ಕೂಲ್ ಡ್ರೆಸ್ಸು. ಇವರು ನಮ್ಮ ಮನೆಯವರು ಡ್ರೆಸ್ಸು, ಟೀ ಶರ್ಟು, ಅಂಡರ್ವೇರ್ಗಳು. ಮತ್ತು ಕೆಳಗಡೆ ಸೀರೆಗಳು ಇಟ್ಟೀನಿ. ಇದು ಜರ್ಕಿನು, ಜರ್ಕಿನ್ ಮ್ಯಾಗ ನಂದು ವೇಲ್ ಇಟ್ಟೀನಿ. ಸೀರೆ ಉಟ್ಕೊಳಕ್ಕೆ ಬೇಕು ಬೇಕಂತಾಳೆ ನಮ್ಮ ವರ್ಣಿಕಾ, ಅದಕ್ಕೆ ಇಲ್ಲೇ ಇಟ್ಟೀನಿ ಹೊರಗಡೆನ. ಮತ್ತು ತಲ್ಗಡೆ ಹಾಸಿಗೆಗಳು. ಮಂದಿ ಬಂದಾರ, ಅದಕ್ಕೆ ಕಚ್ರ ಪಚ್ರ ಆಗ್ಯಾವ್ರಿ, ಬೈಬೇಡ್ರಿ. ವೇಸ್ಟ್ ಜಗ್ಗು ಬಂದವು ಈ ಸಲ ವರ್ಣಿಕನು, ಅದಕ್ಕೆ ತೆಗ್ದೀನಿ. ನೋಡಬೇಕು, ಅನಾಥಾಶ್ರಮ ಬಂದರೆ, ಗಾಡಿ ಬಂದರೆ ಗಾಡಿ ಕೊಡ್ತೀನಿ, ಇಲ್ಲಾಂದರೆ ಮತ್ತೇನು ಮಾಡೋದು? ಮತ್ತು ಫ್ರೆಂಡ್ಸ್, ಇಲ್ಲಾಂದರೆ ಹಾಕಿ ಬಾಂಡೆಗಳು ತೊಗೊಂತೀನಿ. ಬಾಂಡೆ ಭಾಳ ಅದಾವು ಈಗ, ಅದಕ್ಕೆ ತೊಗೊಬಾರ್ದು ಅಂತಂದು ಅನಾಥಾಶ್ರಮ ಕೊಡ್ಬೇಕಂತ ಮಾಡೀನಿ, ನೋಡಬೇಕು. ಮೊನ್ನೆ ನಮ್ಮ ಮಮ್ಮಿ ನಮ್ಮ ಅತ್ತೆ ಬಂದಿದ್ರು, ಅವ್ರಿಗೆ ಕೊಟ್ಟು ಕಳಿಸಿದ್ನೆ ಡ್ರೆಸ್ನ, ವರ್ಣಿಕನ ಡ್ರೆಸ್ನ. ಅಲ್ಲಿ ಹಳ್ಳಿ ಜನ ಇರ್ತಾರಲ್ಲ, ಉಟ್ಕೊತಾರ. ಮತ್ತು ಫ್ರೆಂಡ್ಸ್, ಜಗ್ಗಿದ್ವು ಅಕ್ಕಿವು ಕೊಟ್ಟನೆ ಮೊನ್ನೆ. ಇವರು ಪ್ಯಾಂಟ್ ಶರ್ಟ್ ಎಲ್ಲ ತೆಗ್ದೀನಿ ಈಗ. ನಾನು ಎಷ್ಟು ಡ್ರೆಸ್ ತೆಗ್ದೀನಿ, ನೋಡಬೇಕು. ಗಾಡಿ ಬಂದರೆ ಗಾಡಿ ಕೊಡ್ತೀವಿ, ಇಲ್ಲಾಂದರೆ ಊರಿಗೆ ಕಳಿಸ್ತೀವಿ, ಇಲ್ಲಾಂದರೆ ಕಸದ ಗಾಡಿಗೆ.
ಮತ್ತು ಫ್ರೆಂಡ್ಸ್, ಇಟ್ಕೊಂಡು ಏನು ಮಾಡ್ಬೇಕ್ರಿಪ್ಪ, ವೇಸ್ಟ್ ಅವು ಸುಳ್ಳ ನಮ್ಗೆ.
ನಾನು ಈ ಥರ ಮಾಡ್ತೀನಿ ಕಾಂದಾ ಬಜ್ಜಿ ಅಂದರೆ.
ಅದಕ್ಕೆ ನಮ್ಗಾರ ಮಾಡ್ತೀವಿ ನಾವು.
ನೋಡ್ರಿ, ನೀವು ಯಾವ ಥರ ಮಾಡ್ತೀರಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅವ್ರ ಅಪ್ಪ ಮಗಳದ್ದು ಗಲಾಟೆ ಸ್ಟಾರ್ಟ್ ಆಗೈತ್ರಿ ನೋಡ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ಕೊಡು.
ಹ್ಞೂ.
ಅಪ್ಪ.